Hello everyone, welcome back. ತುಂಬ ದಿನಗಳಾದಮೇಲೆ ಒಂದೊಳ್ಳೆ ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ, ನಿಮ್ಮನ್ನು ನಮ್ಮ ಗದ್ದೆಗೆ ಕರ್ಕೊಂಡು ಹೋಗ್ತೀನಿ. ನಮ್ಮ ಮನೆ ಹಿಂದೆಯೇ ಕಾಡಿದೆ. ಅಷ್ಟು ದಟ್ಟವಾದ ಅರಣ್ಯ ಏನೂ ಅಲ್ಲ, ಹಾಗಂತ ಮೈಮರೆತು ಓಡಾಡೋ ಹಾಗೂ ಇಲ್ಲ. ಬೆಳಿಗ್ಗೆ ಬೇಗ ಬಂದರೆ ನೇಚರ್ ಸೌಂಡ್ ಕೇಳೋಕ್ಕೆ ಹಿತವಾಗಿರುತ್ತೆ, ಎಲ್ಲ ಪಕ್ಷಿಗಳ ಚಿಲಿಪಿಲಿ ಶಬ್ದ. ಇನ್ನೇನು ಮಳೆ ಮುಗೀತು ಅನ್ನುವಷ್ಟರಲ್ಲಿ ಚಳಿ ಶುರುವಾಗಿ ಹೋಯಿತು. ಇವಾಗ ಸುಮಾರು 8, 8:30 ಗಂಟೆ ಆಗಿದೆ. ಈ ಇಬ್ಬನಿ ಸರಿದು ಬಿಸಿಲು ಬರೋಕೆ ಇನ್ನು ಅರ್ಧ ಗಂಟೆ ಬೇಕು. ಇನ್ನೇನು ಹಸಿರಾಗಿರೋ ಈ ಗದ್ದೆ ಸ್ವಲ್ಪ ದಿನಗಳಲ್ಲಿ ಬಣ್ಣ ಬದಲಾಯಿಸುತ್ತೆ, ಅಂದರೆ ಕೊಯ್ಲು ಸಮಯ. ಈ ಟೈಮಲ್ಲಿ ಗದ್ದೆಗೆ ಪಕ್ಷಿಗಳ ಹಿಂಡು ಒಂದ್ರ ಹಿಂದೆ ಒಂದರಂತೆ ಭತ್ತ ತಿನ್ನೋದಕ್ಕೆ ಬರುತ್ತೆ. ಹೀಗೆ ಪ್ರತಿ ಪ್ರಾಣಿ ಪಕ್ಷಿಗಳು ಪಾಲು ಕೇಳ್ದೇನೆ ಇದು ನಮ್ಮದೇ ಗದ್ದೆ ಅನ್ನೋ ಥರ ಆರಾಮಾಗಿ ಕೂತು ತಿಂತವೆ. ನಮಗಿಂತ ಜಾಸ್ತಿ ಈ ಪ್ರಾಣಿ ಪಕ್ಷಿಗಳಿಗೆ ಈ ಪ್ರಕೃತಿಯಲ್ಲಿ ಜೀವಿಸುವಂಥ ಅಧಿಕಾರ ಇದೆ. ಹಾಗಾಗಿ ಇಲ್ಲೊಂದು ನವಿಲು ನಮ್ಮೊಟ್ಟಿಗೆ ಒಂದು ಒಳ್ಳೆ ಬಾಂಧವ್ಯ ಬೆಳೆಸಿ ಅದ್ರ ಕುಟುಂಬನ ಬೆಳೆಸೋ ಪ್ರಯತ್ನ ಮಾಡಿದೆ. ಈ ನವಿಲು ಇಲ್ಲೇ ಚೆನ್ನಾಗಿರೋ ಒಂದು ಜಾಗ ನೋಡಿಕೊಂಡು ಪ್ರತಿದಿನ 5, 5:30 ಗಂಟೆಯೊಳಗೆ ಇಲ್ಲಿ ಬರೋದನ್ನು ನಮ್ಮ ಅಪ್ಪ ಅಮ್ಮ ನೋಡಿದ್ದಾರೆ. ಹಾಗೆ ಮುಂಜಾನೆ ನಸುಕಿನಲ್ಲೇ ಕಾಡು ಸೇರ್ಕೊಳ್ಳೋದನ್ನು ನಮ್ಮ ಚಿಕ್ಕಪ್ಪ ನೋಡಿದ್ದಾರೆ. ಚಿಕ್ಕಪ್ಪ ಇಲ್ಲೇ ಇರೋದ್ರಿಂದ ಅವರು ಪ್ರತಿದಿನ ಇದನ್ನು ನೋಡ್ತಾಯಿದ್ರು. ನವಿಲು ಕೂಡ ಇವರನ್ನು ನೋಡಿದೆ. ಹೀಗೆ ಇವರಿಬ್ಬರ ನಡುವೆ ಒಂದು ಬಾಂಡಿಂಗ್ ಬೆಳೆದಿದೆ, ಆಯಿತಾ. ಇಲ್ಲಿ ಯಾರೂ ಯಾರಿಗೂ ತೊಂದರೆ ಕೊಟ್ಟಿಲ್ಲ. ಈ ನಂಬಿಕೆ ಮೇಲೆ ನವಿಲು ಇಲ್ಲಿ ಮೊಟ್ಟೆ ಇಟ್ಟಿದೆ. ನಮ್ಮ ಮನೆಯಲ್ಲಿ ಹಸುಗಳು ಜಾಸ್ತಿ ಇರೋದ್ರಿಂದ ಪ್ರತಿದಿನ ಹುಲ್ಲು ಬೇಕು. ಹಾಗೆ 2 ದಿನಗಳ ಹಿಂದೆ ಅಪ್ಪ ಇಲ್ಲಿ ಹುಲ್ಲು ಕತ್ತರಿಸುವಾಗ 2 ಮೊಟ್ಟೆ ಸಿಕ್ಕಿದೆ. ಸಡನ್ನಾಗಿ ನೋಡಿದ ತಕ್ಷಣ ಇದು ಯಾವ ಪಕ್ಷಿ, ಯಾರು, ಏನು ಅಂತ ಗೊತ್ತಾಗಿಲ್ಲ. ಸ್ವಲ್ಪ ಹೊತ್ತು ಯೋಚನೆ ಮಾಡಿದ ಮೇಲೆ ಗೊತ್ತಾಗಿದೆ ನವಿಲಿನ ಮೊಟ್ಟೆಗಳು ಅಂತ. ಮೊಟ್ಟೆಗಳು ಗಾತ್ರದಲ್ಲಿ ತುಂಬ ದೊಡ್ಡದಾಗಿವೆ. ನೋಡೋಣ ಇನ್ನೆಷ್ಟು ಮೊಟ್ಟೆಗಳನ್ನು ಇಡುತ್ತೆ, ಮರಿಗಳು ಯಾವಾಗ ಹೊರಗೆ ಬರುತ್ತೆ ಅಂತ. ನಾನು ಕೂಡ ಇವುಗಳನ್ನು ಮೊದಲ ಬಾರಿ ನೋಡಿದ್ದು, ನನಗೂ ಕ್ಯೂರಿಯಾಸಿಟಿ ಜಾಸ್ತಿ ಆಗಿದೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಆ್ಯಂಡ್ ಟೇಕ್ ಕೇರ್.